ಶರಣ್ರಿ ಅಪ್ಪರ.
ಆ ಬಾಲೆ ಬಾ, ಆಶೀರ್ವಾದ ಮಾಡ್ತೀನಿ ಬಾ, ಆಶೀರ್ವಾದ.
ಅಪ್ಪರ ಆಶೀರ್ವಾದ ಮಾಡ್ತೀರಿ ಅಪ್ಪರ?
ಹಾ
ನಾನು ಎಂಟು ದಿವಸ ಆಯ್ತ್ರಿ ಜಳಕನೆ ಮಾಡಿಲ್ರಿ ನಾನು.
ಯಾವ ಬೇಕು ಜಳಕ ನಾವ ಮಾಡಂಗಿಲ್ಲ, ಗುಳಿಗೆ ತೋತಿಲ್ಲ.
ಗುಳಿಗೆ
ತಲೆ ನುಸಕತ್ರ ಏನ್ ಮಾಡ್ತಿ? ಆ ಹೌದಿಲ್ಲ, ಹಂಗ ನಾವು ಜಳಕದ ಗುಳಿಗೆ ತೋತಿ. ಬಾ, ಆಶೀರ್ವಾದ ಮಾಡ್ತೀನಿ ಬಾ.
ಏ
ಆರು ತಿಂಗಳು ಸಮಾಧಾನ ಆತ್ ನೋಡಿ.
ಗೊತ್ತಾಯ್ತಿಲ್ಲ ನಿನಗ? ಅಪ್ಪರ ಮೈಯಾಗ ದೇವ್ರು ಬಂತ ಈಗ.
ಐ
ದೇವ್ರ ಬಂತ.
ಅಪ್ಪರ ಈಗೇನ ಇದು ಶಬ್ದ ಅಂದಿರಲ್ಲ, ಅವ್ ಕೇಳಿಸಿಲ್ಲಪ್ಪ ನಮ್ಗೆ.
ಆ ಹಾ ಕೇಳಿಸಿಲ್ಲ ಕೇಳಿಸಿಲ್ಲ ಅಂದ್ರೆ ಓದ್ಬಿಡ್ರಿ ಸೀದಾ. ನೀ ಇಬ್ರು ಯಾರು?
ನಾವಿಬ್ರ ಈಕೆ ನಮ್ಮಕ್ಕಿರಿ ಅಂದ್ರ ನಮ್ಮ ಕುಟುಂಬ.
ಹಾ ಕುಟುಂಬ ಹೇಳ್ತೀರಿ.
ನಾನು ಹೇಳ್ತೀರಿ ಈಕಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಮರಿಯಪ್ಪ.
ಮರಿಯಪ್ಪ.
ಹೌದು
ನೀ ಸೈಡ್ ಸರಿಯಪ್ಪ. ಬಾಲೆ, ನಿನ್ನ ಹೆಸರೇನು?
ನನ್ನ ಹೆಸರು ಮಳವರಿ.
ಇದೇನವ ಒನ್ನೂರ ಎಂಟು ಆಂಬುಲೆನ್ಸ್ ಹೋದ್ರದಂಗ ಆತಲ್ಲ. ಮೇಲೆ ಎಲ್ಲಿ ಮಮದಾಪುರಕ್ಕೆ ಹೋಗಿ ಎಲ್ಲಿ ಮುಟ್ಟಿ ಬತ್ತೆ ಆಂಬುಲೆನ್ಸ್? ಯಾಕಿರಲ್ಲ. ಗಂಡ ಹೆಂಡ್ತಿ ಇಬ್ರು.
ಹ್ಞೂನ್ರಿ,
ನೀ ಗಂಡ, ಆಕೆ
ಹ್ಮ್
ನಾನು ಹೇಳ್ತೀರಿ.
ಹಾ ಆಕೆ ಹೆಂಡ್ತಿ, ನಾ ಗಂಡಲ್ಲ?
ಆ
ಅಲ್ಲ, ನೀ ಗಂಡಲ್ಲ.
ಹಾನ್ರಿ.
ಸರಿ ಹೋದ್ರಿ ಹೋದ್ರಿ.
ಯಾಕ್ರಿ ಅಪ್ಪ ಚೇಂಜ್ ಚೇಂಜ್ ಮಾಡಕತ್ರಿ ಇವತ್ತು?
ಅವು ಸ್ವಲ್ಪ ಹರಿದೈತೆ, ಟಾಚ್ನಿ ಹೊಡೆದು ಹೋದ್ರಿ.
ಏನು ಹ್ಞೂ ಇಡೀ ಇಡೀ ತೆಗ್ಗ ಮಾಡಿ ಹಿಂಗೆ ತೆಗ್ಗ.
ಆಕಿಗೊಂದು ಕೊಡು.
ಯಾಕೆ?
ಅಪ್ಪರು ಪಟ್ಟಿ ಮಾಡಿ ದಾಸೋಗಿ ಏನಾರು ತಂದಿರ್ಬೇಕು.
ಹಾ ಹಾ ಹಾ, ಭಿಕ್ಷೆ ಭಿಕ್ಷೆ ಬೇಡಿ.
ಪ್ರಸಾದ ಹಾಕ್ತಾರ ಇದ್ರಾಗ. ಹಾ, ಒಗ್ಗರಣೆ ಅದು ಹಾಕ್ತಾರ.
ಹಾ ಹಾ,
ಹಾಕ್ಯಪ್ಪ,
ನಾನು ಬೆಳಗ್ಗಿಂದ ಏನ್ ತಿಂದಿಲ್ಲ.
ಏನು
ಏನೋ ಕೊಟ್ಟಿಲ್ಲಪ್ಪ, ಪ್ರಸಾದ ಕೊಡ್ತೇನು
ಮೊದಲ ಹರಿದಿದ್ದು ಕೊಟ್ಟಿನಿ, ಅದ್ರಾಗ ಮತ್ತೆ ಹಿಂಗ್ ಗುಮ್ ಮಾಡಿ ಪ್ರಸಾದ ಪ್ರಸಾದ ಹಾಕತ್ತಾವ
ಯಪ್ಪ. ನೀನ್ ತಲೆ ಕೆಡಿಸ್ಕೊಬಿಡ, ಕೈ ತೆಳಗ ಕೈ ಇಟ್ಟಿನಪ್ಪ ಸೋರ್ಲಾರ್ದಂಗ.
ಸೋರ್ಲಾರ್ದಂಗ.
ಹಾ ಪ್ರಸಾದ
ಏನ್ ಹಾಕಬೇಕು? ನನಗ ಹೊಟ್ಟೆ ಹಾಕೊಳ್ಳಿಲ್ಲ, ಹೊಯ್ಕೊಳಕತ್ತೀನಿ. ಉಪ್ಪಿಟ್ಟು ಹಾಕ್ರಿ, ಸೆರ್ರ ಹಾಕ್ರಿ. ನಿಮ್ಮ ಅವ್ರಲೇ ಓದುದೈತೆ, ಓದ್ರಿ.
ಓ ಓದೋದೈತೆ ಏನಿದು? ಅವಾಗ ಹೇಳ್ಬಾರ್ದು ಏನ್ ಮತ್ತೆ. ಮಾಳಿ ಏಟು ಗೊಂಬೆ ಅದಾವಲ್ಲ ಇದ್ರಾಗ,
ಹಾ ಅಯ್ಯ, ಇದ್ರಾಗ ನೋಡಿ ಎಷ್ಟದಾವ
ನಾಲ್ಕೈದು ಗೊಂಬೆ ಅದಾವಲ್ರಿ ಇದ್ರಾಗ.
ಚಂದ ಅದ ನೋಡ ಗೊಂಬಿ.
ಹ್ಮ್ ಯಾವ್ದು ಬಗ್ಗಿ ನಿಂತತಿ, ಯಾವ್ದು ಹಂಗಾತ್ ಮಕ್ಕೊಂಡೈತಿ ಅದು ನೋಡ್ರಿ. ನಿಮ್ಮವ್ರ ಗೊಂಬೆ ನೋಡಿ ನಂಬರ್ ತೆಗಿಯವ್ರ ಅಲ್ಲಿ. ಅದ್ರ ಒಳಗಿರೋ ವಿಷಯ ಓದ್ರಿ.
ಏ
ಯಪ್ಪ ಓದಾಗ ಬರಂಗಿಲ್ಲಪ್ಪ,
ನಿನಗೆ ಓದಾಕ ಬರ್ಲಿಕ್ಕೆ ಅಕ್ಕಿಯರ್ ಕೊಡು.
ಆಕಿಗೂ ಬರಂಗಿಲ್ಲಪ್ಪ. ಥಮ್ಸಪ್
ಅದ್ರಾಗ ಏನೈತಿ ನೀವ ಓದ್ ಹೇಳ್ರಿ.
ಥಮ್ಸಪ್ ಆಕಿ ಥಮ್ಸಪ್ಪ, ಇದು ಶವನಪ್ಪ. ನಿಮ್ಮ ಕೈಯಾಗ ಸಿಕ್ಕ ನೂರ ಇಪ್ಪತ್ತು ರೂಪಾಯಿ ರೆಡ್ ಬುಲ್ ಅನ್ನೆಲ್ರು. ಮೊದಲ ಹೇಳ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ಮೊದಲ ಹೊಟ್ಟೆ ಕೂಳಿಲ್ಲ. ಕೇಳ್ರಿ,
ಹಾ ಹೇಳಪ್ಪ.
ನಿಮ್ಮೂರಿಗೆ ಗಳಮಠದ ಸ್ವಾಮಿಗಳು ಬಂದಾರ. ಕೇಳಿದವ್ರಿಗೆ ಕೇಳಿದವರ, ಬೇಡಿದವ್ರಿಗೆ ಬೇಡಿದವರ. ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ ಕೊಡ್ತಾರ.
ಪುತ್ರವನ್ ಪಾತ್ರಿ
ಇದ್ರನ್ರಿ ಪುತ್ರವನ ಪತ್ರಿ.
ಇದು ಬೆಳಿಗ್ಗೆ ಎದ್ದು ನೀರ್ ಕಾಸು ನಿಮ್ಮ ಅವನು ಬೋಗಾನಿ
ಅಂದ್ರ ನಮಗ್ ತಿಳಿದಿಲ್ಲಪ್ಪ ಇದು.
ಓಡಿ ಮಕ್ಕಳ ಫಲಲೇ.
ಮಕ್ಕಳು ಕೊಡ್ತಾರ. ಕೇಳ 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 ಕೇಳ.
ಇಲ್ಲ ಇಲ್ಲ ಮರೆಯ, ನೀ ಮರೆಯ ಮರೆಯ, ನೀ ತಂದೆ ಆಗ ಓದ್ ಹಾದಿಲ್ಲ.
ಹೌದೌದು.
ನೀ ಕೇಳಿ ಕೇಳ.
ಲೇ ನಿಮ್ಮವ್ ನೀ ತಾಯಿ ಆಗಕ್ಕಿದ್ದಿ, ನೀ ಕೇಳ ಮಕ್ಕಳ.
ಆಹಾ, ನೀ ತಂದೆ ಆಗ ಓದಿ, ನೀ ಕೇಳ, ನೀ ಕೇಳ, ನೀನೇ ಕೇಳ.
ಏ ನೀ ಕೇಳ ಅಲ್ಲೇ ಈಗ
ನಿಮ್ಮ ಅವ್ರು ನೀ ಕೇಳ, ನಾ ಕೇಳ, ನೀ ಕೇಳ, ಭರತನಾಟ್ಯ ಮಾಡಾಕತ್ತಲ್ಲ. ಯಾಕೆ ಗುದ್ದಾಡಕತ್ತೀರಿ?
ಹಿಂಗ್ಯಾಕೋ ಅಲ್ಲ ಮಕ್ಕಳ ಕೊಡ್ತಂದಿಲ್ಲ.
ಏ ನಿಮ್ಮ ಅವ್ನ ಕರಿ ಬೋಸುಡಿಕ.
ಹಾ ಕರಿ ಬೋಸುಡಿಕೆ ಗುರುಗಳಾಗಿ
ಏ ಅಯ್ಯೋ
ಅಪ್ಪರ ಬಾಯಾಗ ಹೊಲಸು ಮಾತುಗಳು.
ಅಪ್ಪರ ಬೈಗ ಬೈಗಳ
ಅಲ್ಲ, ಬೀಗಲಲ್ಲಿವು ಪ್ರವಚನ
ಆ ಪ್ರವಚನ.
ಸಂಸ್ಕೃತ ನಮ್ಮ ಮಂತ್ರದ ಚಟಾನು ಗೂಟ.
ಆ
ಹಾ ಹಾ ಯಾಕೆ ಗುದ್ದಾಡಕತ್ತೀರಿ ಹಿಂಗ್ ರೋಡ್ ಮೇಲೆ ನಿಂತ?
ಬಾಳ ಬಿರ್ಸೈತಿಯಪ್ಪ ನಿಮ್ಗೆ. ಏನ್ ಮಾಡ್ಬೇಕಪ್ಪ ಅವ್ನು ಸಂತಾರ್ಲಿ ಏಟು ಗುದ್ದಾಡಿದ್ರು ಒಟ್ಟ ಮಕ್ಕಳೇ ಆಗೋಲ್.
ಹ್ಮ್ ಹಾ
ಕೇಳಕ್ ಹೋಗ್ಬೇಡ್ರಿ ಅವನು ನನ್ನ ಚಿಂತಿ.
ಒಟ್ಟ ಇಲ್ಲ ಇಲ್ಲ,
ಆ ಇಲ್ಲೇ ಇಲ್ಲ.
ನೀ ಬಾಯಾರ ಮಾಡಿ ಇಲ್ಲೇ ಅಲ್ಲಿ ಏಸಲ್ಲಿದಿ?
ಏನು ಈ ಆ ಸ್ವಾಮಿ
ಏ ತಡಿ.
ಏ ಬೇರೆ ರೂಟಿಗೆ ಹೋದ್ನೇನ? ಅಲ್ಲ, ಏನಾದ್ರೂ ಒಟ್ಟ ಮಕ್ಳಿಲ್ಲ
ಏಟು ಗುದ್ದಾಡಿದ್ರು ಒಟ್ಟ ಮಕ್ಕಳಾಗಿಲ್ಲ ಯಪ್ಪ.
ನಿಮ್ಮವ್ರು. ಹಿಂಗ ರೋಡ್ ಮೇಲೆ ನಿಂತು ಗುದ್ದಾಡಿದ್ರ ಮಕ್ಳಕ್ಕವನ?
ಎಲ್ಲಿಗೆ ಹೋಗ್ಬೇಕಪ್ಪ?
ಮನೆಗೆ ಹೋಗ್ರಿ,
ಹಾ
ಬಗ್ಲ ಹಾಕ್ರಿ, ಚಿಲಕ ಹಾಕ್ರಿ, ಅವು ಗಾದಿ ಹಾಸ್ರಿ, ಗುದ್ದಾಡಕತ್ರ ಪಾಟಿಕಲ್ ಹಂಗ ಪಾ ಹಿಂಗ್ ಗುದ್ದಾಡ್ರಿ.
ಹಾ ಹಾ ಹಾ
ನಿಮ್ಮವ್ರು ಗುದ್ದಾಡಕತ್ರ ಪಾಟಿಕಲ್ಲ ಟಳ್ಳ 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 ಅಂದಿರ್ಬೇಕ.
ಯಪ್ಪ
ಹಂಗ ಕಾಟ ಚುಂಕ್ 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 ಸೌಂಡ್ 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 ಬರ್ಬೇಕ.
ಗುದ್ದಾಡೋದು ಏನು ಕೇಳ್ತು ಯಪ್ಪ? ನಾ ಒಂದ್ಸಲ ಗುದ್ದಾಡಕ್ ಶುರು ಮಾಡ್ದಪ್ಪ ಅಂದ್ರೆ ಮ್ಯಾಲಿನ ಛತ್ ಹಾರ್ಬೇಕು. ಹಂಗ ಗುದ್ದಾಡೋ ಮನುಷ್ಯ ಇದ್ದೀನಿ.
ಹೊಸ ಪಂಚ್ ನೋಡ್ಲಿ ಅದು, ಹೌದಲ್ಲ?
ಹಾ
ಚತ್ತ ಹೊಸ ಪಂಚ್.
ಬಾ, ಸ್ವಾಮಿಗಳಿಗೆ ಮುಟ್ಟಿ ಮುಟ್ಟಿ ಮಾತಾಡಿಸ್ತಿ.
ಮುಟ್ಟಬಾರ್ದ.
ಮಂಗನ ಮಗನ ಸ್ವಾಮಿಗಳು ಅಂದ್ರೆ ಏನ್ ತಿಳಿದಿ? ಸಾಕ್ಷಾತ್ ದೇವ್ರ ಸಾಮಾನ್ಯ ಇದ್ದಂಗ.
ಆ, ದೇವ್ರ ಸಾಮಾನ್ ಇದ್ದಂಗ.
ಹೌದು ಆ ಯಪ್ಪ,
ಅದು ಗಂಟಿ ಧೂಪಾರ್ತಿ
ಸಮಾನ ಸಮಾನ
ದೇವ್ರ ಸಮಾನ
ಹ್ಮ್ ಅಂಥವ್ರಿಗೆ ಮುಟ್ಟಿ ಮುಟ್ಟಿ ಮಾತಾಡಿಸ್ತಿ.
ಸಮಾನ ಸಮಾನ.
ಮುಟ್ಟಬಾರ್ದಲ್ಲಪ್ಪ.
ಹ್ಮ್ ಹ್ಮ್
ಅಪ್ಪರ ಹದಿನೈದು ವರ್ಷ ಐತ್ರಿಪ್ಪ, ಒಟ್ಟ ಮಕ್ಕಳಾಗಿಲ್ಲ ನೋಡ್ರಿಪ್ಪ.
ಬಾಯ್ ಮಾಡಿಲ್ಲಲ್ಲ.
ಹ್ಞೂ ಆ
ಏನದು ಏನೋ ಅನ್ನಂಗೆ ಅಂದ ಯಪ್ಪ.
ಏನು ಅಂದ್ರೆ ಅಪ್ಪರ್ ನನಗೂ ಅರ್ಥ ಆಗ್ಲಿಲ್ಲ.
ಇವು ಹೈದರಾಬಾದ್ ಕರ್ನಾಟಕದವ, ಇದ್ರ ಭಾಷೆ ನಮಗ್ ತಿಳಿಯಂಗಿಲ್ಲ, ನಮ್ದು ಅದು ಅದು ಸಮಸ್ಯೆ.
ಆ?
ಏನು ಸಮಸ್ಯೆ ಅದು
ಅಷ್ಟು ಗುದ್ದಾಡಿದ್ರು ಮಕ್ಕಳಾಗಿಲ್ಲ ಅಂದ್ರ ಆ ಇಲ್ಲೇ ಐತಲ್ಲ ಸಮಸ್ಯೆ.
ಯಪ್ಪ? ಆ ಸಮಸ್ಯೆ ದೂರ ಆಗ್ಬೇಕಂತ ಹೇಳಿ ನಿಮ್ಮ ಹತ್ರ ನಾನು ಬಂದಿದ್ದೆಪ್ಪ.
ಏನ್ ಬಂದ್ರೆ ಏನ್ ಮಾಡ್ತಿ ಬಿಡ್ಲೆ, ಜಂಗ್ ಹತ್ತಿದ ಬೋರ್ರಿ ನೀರ್ ಬಂದ್ರ ಬರ್ತೈತೆ. ನೀನಲ್ಲೇ ಜಂಗ್ ಹತ್ತಿದ ಬೋರ ಅದ ಉದಾಹರಣೆ ಕೊಡ್ಬೇಕಾಕತಿ. ಹ್ಮ್ ನಿಮ್ಗೇನ್ ಮಕ್ಳು ಬೇಕಾ?
ಮಕ್ಕಳು ಬೇಕಪ್ಪ.
ಮಕ್ಳು ಬೇಕಿಲ್ಲ?
ಹೌದು.
ಯಾಕೆ ವಿಚಾರ ಮಾಡ್ತಿ? ನಾ ಇಲ್ಲ.
ಎದಕ್ಕೆಪ್ಪ?
ಏ ಅದು ನಮ್ಮ ಅಜ್ಜ ಅದ, ನಮ್ಮ ಅಜ್ಜ ಹೇಳ್ಕೊಡ್ಸಾಕ್ ನಾ ಇಲ್ಲ.
ಅಜ್ಜೋರ್ ಅದಾರೇನ?
ಅದಾನಲ್ಲ
ಏ ಭಾರಿ ಇರ್ಬೇಕು ಅಜ್ಜೋರು.
ಕೇಳ್ತೇನಮ್ಮ, ಪವಾಡ ಪುರುಷ ಹಿರಿಯ ಮಠ ಬಸ್ಸ ಈ ಸಿಕ್ಕಾಪಟ್ಟೆ ಎಪ್ಪತ್ತೈದು ವರ್ಷದ ಮುದುಕಿಗೆ ಅಮೇರಿಕದಾಗ ಎಪ್ಪತ್ತೈದು ವರ್ಷದ ಮುದುಕಿಗೆ ಅವಳಿ ಜವಳಿ ಮಕ್ಕಳ.
ಅಜ್ಜೋರ್ ಏನಾರ ಪವಾಡ ಮಾಡ್ಯಾರೇನ? ಏನಪ್ಪ ಪವಾಡ? ಅಮೇರಿಕದ
ಯವ್ವಾ.
ಇಲ್ಲಿ ಸಮಸ್ಯೆ ಐತ್ ನೋಡು. ಎಪ್ಪತ್ತೈದು ವರ್ಷದ ಮುದುಕಿ ಅಮೇರಿಕದಾಗ.
ಹಾ
ಯಪ್ಪ ಮುದುಕಿಯಲ್ಲಿ ಅಮೇರಿಕದಾಗ, ಅಜ್ಜ ಎಲ್ಲಿರ್ತಾನ?
ಹಾ ಜಮ್ಕಂಡ್ಯಾಗ
ಮಕ್ಕಳು ಹೆಂಗಾದವ ಮುದುಕಿಗಿ?
ಹಾ ಹೇಳ್ತಾ ನೋಡ, ವೈಫೈ ಕನೆಕ್ಟ್ ಮಾಡಿ ಅವ ವಾಟ್ಸಪ್ನಾಗ ಸೆಂಡ್ ಮಾಡ್ಯಾನ, ರಿಸೀವ್ ಮಾಡ್ಕೊಂಡಾಳ. ಹೆಂಗಾತು ಡೆಲಿವರಿ, ಹೆಂಗಾತು ಹೊಲಿಗೆ ಹೆಂಗಾತು ಏನಿಲ್ಲ. ನಿಮ್ಮವ್ರ ನಾ ನೋಡಕ್ ಹೋಗಿನ, ಒಟ್ಟು ಮಕ್ಳು ಒಂದ್ ಆಗ್ಯಾವಿಲ್ಲ.
ಆಗ ಆಗ
ಆ
ಮಂಗ್ಯಾನ ಮಕ್ಕಳ
ಲೇ ನಿಮ್ಮ ಮೌನ ನೋಡು, ಎಂತೆಂಥವ್ರು ಮೊಬೈಲ್ದಾಗ ನೋಡಿ ಹಡೇಕತ್ತಾರ, ನಿನಗೇನಾಗೈತೆ ದಾಡಿ ಅಂತಿನ್ನ ಸಂತಾರ್ಲಿ.
ಆ
ಯಪ್ಪ ಮತ್ತೆ ಏನಾರ ಪವಾಡ ಮಾಡ್ಯಾರ ಏನೋ ಅಜ್ಜೋರು?
ಬರ್ಗೆಟ್ಟ ನನ್ನ ಮಗ, ಅಲ್ಲ ಪಾಪ ಪವಾಡ ಪುರುಷ ನನ್ನ ಮಗ ಅವ.
ಹ್ಞೂನ್ರಿಪ್ಪ,
ಅಕ್ಷರ ಶರಣಿ ಅದನಲ್ಲ ಈ ಊರಾಗ ಹನ್ನೆ ಒಂದು ಕತ್ತಿ ಸಾಕಿದ್ದ,
ಹ್ಞೂನ್ರಿ.
ಹ್ಮ್
ಒಟ್ಟ ಮಕ್ಕಳಾಗಿಲ್ಲ ಅಂತ ಅದಕ್ಕ ಏನ ಮರಿ ಹಾಕಿಲ್ಲ ಅಂತ
ಮರಿ ಹಾಕಿದ್ದಿಲ್ಲ
ಬರವ ಅಳವ ಹೋಗವ. ದಿನ ನಮ್ಮ ಮಠಕ್ಕೆ ಬರವ ಅಳವ ಹೋಗವ. ನೋಡಿದ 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 ನಮ್ಮ ಅಜ್ಜ ಏನ್ಲೇ ನಿನ್ ತಿಂಡಿ ಅಂದವ. ತಿಂಡಿ ಅಲ್ಲ, ಯಾಕೆ ಅಳಕತ್ತಿಲ್ಲ ಅಂದವ.
ಆ
ಅಜ್ಜ ನಮ್ಮ ಕತ್ತಿ ಒಟ್ಟ ಮರಿಲಿ ಹಾಕ.
ಅವ ಬೇಸೂರಾಗತ್ತ, ನೀ ಬೇಸೂರ್ ಬರ್ಸ್ಬೇಡ. ಯಾಕಲೇ ನೀ ತಿಂಡಿ ಯಾಕಳಕತ್ತಿ ಅಂತ ಕೇಳಿದ. ಅದ ಹೇಳ್ದ ನಮ್ಮ ಅದು ಕತ್ತಿ ಮರಿ ಹಾಕೊಲ್ದ. ಯಾಕಲೇ ನಾ ಇಲ್ಲ,
ಆ
ಎದಕ್ಕೆಪ್ಪ?
ನಾ ಅಲ್ಲೋ ಅವ ನಮ್ಮ ಅಜ್ಜ,
ಹಾ ಅಜ್ಜ ಅಜ್ಜ
ಅ- ಅಜ್ಜ
ನಾ ಇಲ್ಲ. ಯಾಕೆ ವಿಚಾರ ಮಾಡ್ತಿ? ಇವತ್ತು ರಾತ್ರಿ ಹನ್ನೆರಡು ಗಂಟೆಕ ಆ ಕತ್ತಿ ತಂದ ಮಟ್ಟದ ಗುಟ್ಟು ಕಟ್ಟಂತ.
ಎದ್ರದ್ದು ಊಟಕ್ಕೆಪ್ಪ?
ಹ್ಮ್.
ಹ್ಮ್ ಹಾ ಅವನ್ ನೆನಕಿ ಬರ್ಗೆಟ್ ನನ್ನ ಮಗ ಕೇಳ್ತಲ್ಲ, ತಂದು ಕಟ್ಟಿದ.
ಮಠದ ಮುಂದೆ ಬಡ್ದಿರ ಏನೊಂದು? ಹಾಂ ಹಾಂ
ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು.
ಹ್ಞೂ
ನಮ್ಮ ಮಕ್ಕೊಂಡಿದ್ನಪ್ಪ, ಏನೂ ನೋಡಿಲ್ಲ.
ಹ್ಞೂ
ನಮ್ಮ ಅಜ್ಜ ರಾತ್ರಿ ಹೊರಗೆ ಹೋಗಿ ಎಬ್ಬಸ್ಕೊಂಡ್ ಕಟ್ಯಾಕತ್ತ ಕಟ್ಯಾಕತ್ತ ಮಂತ್ರ ಪಟ್ಟಣ. ಬೆಳಿಗ್ಗೆ ಎದ್ದು ನೋಡ್ತೀನಿ, ಅವನು ಹನ್ನೆರಡು ಕತ್ತಿ ಮರಿ ಟುನು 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 ಜಿಗ್ದಾಡಕತ್ತ ನೋಡಿ.
ಅಯ್ಯಪ್ಪ ಅಯ್ಯಪ್ಪ,
ಹನ್ನೆರಡು
ಹ್ಮ್ ಹನ್ನೆರಡು ಕತ್ತಿ ಮರಿ.
ಹನ್ನೆರಡು
ದೊಡ್ಡ ಪವಾಡ ಪುರುಷ ಗುರುಗಳಪ್ಪ.
ನೋಡ ಮರೆಯ ನೋಡ ಮರೆಯ, ಹನ್ನೆರಡು ಮಕ್ಕಳು ಹಾಕಿದ್ದಂತ ಕತ್ತಿ.
ಅಲ್ರಿ ಗುರುಗಳ, ಕತ್ತಿಗೆ ನಮ್ಮನ್ನ ಆಶೀರ್ವಾದ ಮಾಡಿದ್ರ ಮತ್ತ ಮನುಷ್ಯರ ಗತಿ ಏನಾಗ್ಬೇಕಂತಿನ್ನ?
ಅವ್ರಿಗೊಂದು ಬೇರೆ ಗೂಟ ಐತಲ್ಲ,
ಏನದು?
ಆ
ಅದ್ರ ಮಗ್ಲ ಒಂದು ಗೂಟ ಐತೆ, ಆ ಗೂಟಕ್ಕೆ ಪೂಜೆ ಮಾಡೋ ಪದ್ಧತಿ ಐತೆ.
ಹಾಂ ಸರಿಯಪ್ಪ, ಅಂದ್ರೆ ನಾವು ನಿಮ್ಮ ಮಠಕ್ಕೆ ಬರ್ಬೇಕು.
ಹ್ಮ್ ಏ ಬರ್ಬೇಕು, ಹೆಂಗೆ ಸೀದಾ ಹೋರಿ.
ಹೆಂಗ್ ಬರ್ಬೇಕಪ್ಪ? ಹಿಂಗ ಬರ್ಬೇಕಂತ ನೋಡು.
ಬಾರ ಮರೆಯ ಹೋಗೋಣ.
ಎಲೆ ಕರಿ ಬೋಸಡಿಕೆ.
ಆ ಮತ್ತೆ ಬೈಗಳ.
ಸಂಸ್ಕೃತ ಪ್ರವಚನ ನಮ್ಮ ಮಂತ್ರದ ಜಟಾನು ಎಲ್ಲಿ ಹೋಗ್ತದೆ ಯಾರಿಗ ಗೊತ್ತದ? ಗೂಟ ಸೀದಾ ಹೋಗದ್ರ ಹೋಗುದಲ್ಲೇ.
ಹ್ಞೂ ಹಿಂಗ ಹೋಗ್ಬೇಕೇನಪ್ಪ?
ಏ ಹಿಂಗ ಹೋದೆ ಅಂದ್ರೆ ನೀ ಹೊಳೆ ಬರ್ತಿ, ಅಕ್ಕಿ ಬರಂಗಿಲ್ಲ.
ಯಾಕಪ್ಪ?
ಮೊದಲ ಥಂಡಿ ಬಿಟ್ಟಂತೆ, ಮೂರ್ನಾಲ್ಕು ದಿನ ಬಿಟ್ಟ ಕಳಿಸ್ತಾರ ನೋಡು. ಹಿಂಗ ಸೀದಾ ಹೋರಿ, ಎಡಕ್ ಕೊಡ್ರಿ, ಬಲಕ್ ಎಡಕ್ಕ ಬಲಕ್ ಎಡಕ್ಕ.
ಹ್ಞೂನಪ್ಪ, ಎಡಕ್ ಈ ಕಡೆ ಹೊಳ್ಬೇಕು, ಈ ಕಡೆ ಹೊಳ್ಬೇಕು, ಈ ಕಡೆ ಹೋಗ್. ಓ ಯಪ್ಪ, ಬರೇ ಆ ಕಡೆ ಹೊಳ್ಳು ಈ ಕಡೆ ಹೊಳ್ಳು, ಬರೇ ಹೊಳ್ಳಾಡೋದೇ ಹೇಳ್ತೇನೆ ನೀ.
ಆಯ್ತು, ಒಳ್ಳಾಡ್ದಾಗ ಮಕ್ಕಳಕ್ಕವಲೇ ಕರಿ ಬೋಸುಡಿಕೆ
ಹ್ಞೂ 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 ಹ್ಞೂನಪ್ಪ.
ಒಳ್ಳಾಡ್ರಿ ಸ್ವಲ್ಪ. ಹಾ ಅಲ್ಲಿ ಬಲಕ್ ಹೊಳ್ಳಿದಗಳನ್ನ ಒಂದು ಗಟ್ರ ಬರ್ತೈತಿ.
ಕಟ್ರಿ.
ಹಾಂ, ಆ ಗಟ್ರಿನಾಗ ನಾ ಬಿದ್ದು ನಾ ಸತ್ತು ಹೋಗ್ಬೇಕು, ಹೌದಿಲ್ಲ?
ನೀ ಸಾಯಿ ರಂಡಿ ಮುಂಡೆ ಕಳ, ನಾ ಮುಂಡ್ ರಂಡಿಯಾಗಿ ಜೀವನ ಕೊಡ್ತೀನಿ.
ಆಹಾ, ಏನ್ರಿಪ್ಪ?
ಅಂದ್ರೆ ನನಗೆ ಸಾಯ ಅಂದೆ ಆಯಪ್ಪ.
ಏ ಯಾಕೆ ಸಾಯ್ತಿಲ್ಲ? ಏನು ತಿಳಿತಿತ್ತಿಲ್ಲ ಹೊಳೆ ಮಳೆ ತಗಿಲ್ಲ ಮುರ್ರಾಕಲ್ಲ.
ಮತ್ತೆ ಗಟ್ರ ಏ ಯಪ್ಪ ಬ್ಯಾಡು,
ಮೊದಲ ಬಿ ಪಿ ಮನುಷ್ಯನ
ನೀನೇಂದಿಲ್ಲ ಗಟ್ರ ಇರ್ತೈತಿ ಅಂತೇಳಿ.
ಅನ್ನ ದಾಟ್ಬೇಕು.
ಹಾಂ
ಆ ಗಟ್ರ ದಾಟಿದ ಮೇಲೆ ಪಿಕ್ಚರ್ ಕಂಟಿ ಬರ್ತದಲ್ಲಿ ಹೆಣ್ಮಕ್ಳು ಕೂತಿರ್ತಾರೆ.
ಹೆಣ್ಮಕ್ಳು
ಹಾಂ ಗೊತ್ತೈತಿಯಪ್ಪ.
ಆ
ಅಲ್ಲಿ ಹೋಗಿ ನಾ ಕಾಲ್ ಮರ್ಲೆ ಕಾಲ್ ಮರ್ಲೆ ಹೊಡ್ಸ್ಕೋಬೇಕು.
ಬಾಯಿಲೆ ಬಾಯ್ಲೆ ಅವ್ರ ಯಾಕೆ ಕಾಲ್ ಮೇಲೆ ಹೊಡಿತಾರ?
ಯಾಕೆಪ್ಪ?
ಹಾ ತಿಂಡಿ ಎಲ್ಲ ಅವ್ರದ್ದು.
ಮತ್ತೆ ಹೆಣ್ಮಕ್ಳು ಕುಂತಿರ್ತಾರಂತ ಹೇಳ್ತಿಲ್ಲ ಸಾಲಾಗಿ.
ಮತ್ತೆ ಹೆಣ್ಮಕ್ಳು ಎದಕ್ ಕುಂತಿರ್ತಾರ?
ಯಾಕೆ ಕೂತಿರ್ತಾರ ಅವ್ರು?
ಅದಕ್ಕೆ
ಎದಕ್ ಕೂತಿರ್ತಾರ?
ಏ, ನಮ್ಮ ಮಠ ಶೆಂಡಿಗಿಡ ಮಠ ಮಾಡ್ಯಾನ? ನಿತ್ಯ ಅನ್ನ ದಾಸೋಹ ಮಠ ನಮ್ದು. ಹಾ, ನಮ್ಮ ಮಠಕ್ಕೆ ಎಲ್ಲಿಂತ ಏನೇನು ಬರ್ತತ್ ಮಾಡಿ?
ಹಾನಪ್ಪ. ಏನೇನು ಬರ್ತೇವ?
ಅಮೇರಿಕದಿಂದ ಅಕ್ಕಿ ಬರ್ತೈತಿ.
ಓ.
ಅಮೇರಿಕ ಅಲ್ಲಿ ಇಲ್ಲ, ಅಲ್ಲಿ ಐತಿ ಅದು. ನಾ ಕೈ ಮಾಡ್ತೀನಿ ಅಷ್ಟ.
ಹಾಂ ಹಾಂ
ಮತ್ತು ಆಸ್ಟ್ರೇಲಿಯಾದಿಂದ ಗೋಧಿ ಬರ್ತೈತಿ,
ಹ್ಞೂನಪ್ಪ.
ಅದು ಅಲ್ಲಿಲ್ಲ, ಕೈ ಮಾಡ್ತೀನಿ ನಾ. ಮತ್ತ ಆ, ಯಾವ್ದೋ ದೇಶ ಮರ, ಹ್ಮ್ ಚೀನಾದಿಂದ ಗಜ್ರಿ ಬರ್ತೈತಿ.
ಹಾಂ.
ಗಜ್ರಿ.
ಮತ್ತ ವೆಸ್ಟ್ ಇಂಡೀಸ್ ಇಂತ್ರ ಕರಿ ಮೂಲಂಗಿ ಬರ್ತೈತಿ.
ಕರಿ ಮುಲ್ಲಂಗಿ.
ಕರಿ ಮೂಲಂಗಿ.
ಬಿಳಿ ಮುಲ್ಲಂಗಿ ನೋಡಿವಿ.